Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ವರ್ಷ ಕೂಡ ನಮ್ಮ ballari ಪ್ರಾದೇಶಿಕ ವಿಭಾಗದ ವತಿಯಿಂದ ballari ನಗರದ ಜನತೆಗೆ, ಸಾರ್ವಜನಿಕರಿಗೆ ಹಾಗೂ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಹಾಗೂ ಎಲ್ಲರಿಗೂ ಸಮೇತ ನಾವು ballari ಪ್ರಾದೇಶಿಕ ವಿಭಾಗದಿಂದ ಪರಿಸರ ಸ್ನೇಹಿ ವೃಕ್ಷ ಗಣೇಶ ಮೂರ್ತಿಯನ್ನು ಮಣ್ಣಿನಿಂದ ಗಣೇಶ ಮೂರ್ತಿಯನ್ನು ತಯಾರಿಸ್ತಕ್ಕಂತಹ ಒಂದು ಕಾರ್ಯಾಗಾರವನ್ನು ಈ ವರ್ಷವೂ ಕೂಡ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದೆ ಕಾರ್ಯಕ್ರಮ. ಈವ್ನಿಂಗ್ ಬೆಳಗ್ಗೆ 7ರಿಂದ ಸಂಜೆ 7ರವರೆಗೂ ಕಾರ್ಯಕ್ರಮ ನಡೀತದೆ. ಇದರ ಮುಖ್ಯ ಉದ್ದೇಶ ಈಗೇನು ನಾವು ಗಣಪತಿಯನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ಈ ಥರ ಆರ್ಟಿಕಲ್ಗಳಿಂದ ಗಣಪತಿ ವಿಗ್ರಹವನ್ನು ತಯಾರಿಸಿ ಅದನ್ನು ಜಲಮೂಲಗಳಲ್ಲಿ ಏನು ಬಿಡ್ತಾ ಇದ್ದೀವಿ. ಸೊ ಅದು ಜಲಚರಗಳಿಗಾಗಿರ್ಬೋದು, ನಮ್ಮ ಪರಿಸರಕ್ಕಾಗಿ ಮಾರಕ ಅಂತ ತಮಗೆಲ್ಲ ತಿಳಿದ ವಿಷಯ. ಸೊ ನಮಗೆಲ್ಲ ಈಗ ಆಲ್ರೆಡಿ ಗೊತ್ತಿದೆ ಮಣ್ಣಿನ ಗಣಪತಿಯನ್ನು ನಾವು ಮಾಡಬೇಕು ಅಂಥೇಳಿ. ಸೊ ಅದನ್ನು ಎಲ್ಲ ಮಕ್ಕಳಾಗಲಿ ಸಾರ್ವಜನಿಕರು ಅಳವಡಿಸ್ಕೋಬೇಕು ಅಂತಕ್ಕಂಥ ಉದ್ದೇಶ, ಅವರಲ್ಲೆಲ್ಲ ಜಾಗೃತಿ ಮೂಡಿಸಬೇಕು ಅನ್ನೋ ಕಾರಣದಿಂದ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ ವತಿಯಿಂದ ನಮ್ಮ ಹಿರಿಯ ಅಧಿಕಾರಿಗಳ ಆದೇಶದ ಅನುಸಾರ ನಾವು ಈ ವರ್ಷವೂ ಕೂಡ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳವರು ಹಾಗೂ SP madam ಅವರು, CEO sir ಹಾಗೂ ಕಂಪ್ಲೀಟ್ ಜಿಲ್ಲಾಡಳಿತದವರು ಬಂದ್ಬಿಟ್ಟು ಇವತ್ತಿನ ದಿವಸ ಈ ಕಾರ್ಯಾಗಾರವನ್ನು ಇನಾಗ್ರೇಟ್ ಉದ್ಘಾಟನೆಯನ್ನು ಮಾಡಿದ್ದಾರೆ. ಸೊ ಸಾಕಷ್ಟು ಜನ ಮಕ್ಕಳು, ಅಂದಾಜು ಸುಮಾರು 1,500ರಿಂದ 2,000 ಜನ ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಬೇಕು ಅನ್ನೋತಕ್ಕಂಥ ನಿರೀಕ್ಷೆ ಇದೆ. ಭಾಗವಹಿಸುವ ನಿರೀಕ್ಷೆ ಇದೆ. ಸೊ ಇದರ ಸದುಪಯೋಗವನ್ನು ಸಾರ್ವಜನಿಕರುಗಳು ಪಡ್ಕೋಬೇಕು ಅಂತಕ್ಕಂಥ ಆಶಯದೊಂದಿಗೆ ನಮ್ಮ ಇಲಾಖೆಯಿಂದ ಕಾರ್ಯಕ್ರಮ ಮಾಡ್ಕೊತಿದ್ದೀವಿ. ಧನ್ಯವಾದಗಳು ಸರ್. ನಮ್ಮ ಇಲಾಖೆಯ ವತಿಯಿಂದ ಏನು ಕಾರ್ಯಕ್ರಮ ಮಾಡಿದ್ದೀವಿ, ಎಲ್ಲ ballari ನಗರದ ಸಾರ್ವಜನಿಕರು ತಾವು ಈ ವರ್ಷ POP Ganapati ಬದಲಾಗಿ ಮಣ್ಣಿನ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಘ್ನ ವಿನಾಶಕ ನಮ್ಮ ಗಣೇಶ.
Really encourages to get our talent outside. This is very innovative and creative idea to promote our culture by making these idols, not only showcasing the culture, we are here to give some message that don't use POP, use this clay to make this Ganesha idols and celebrate the festival with the spiritual and without harming the nature. Thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.